Good morning. Good morning DXN. Good morning all DXN family. So ಇವತ್ತೆ ತುಂಬ ಜನ ನನಗೆ ಕೇಳ್ತಾ ಇದ್ದರು, ಸರ್ ಜನವರಿಯಿಂದ ಈಗ ಏನಾಗುತ್ತೆ ಅಂದರೆ 6 ತಿಂಗಳು ಆಫರ್ ಇತ್ತು, ಅದು ಚೆನ್ನಾಗಿತ್ತು ಆಫರ್, ಬೆಸ್ಟ್ ಆಫರ್ ಬಿಟ್ಟಿದ್ದರು. ಜೂನ್ವರೆಗೆ ಆಫರ್ ಇತ್ತು. ಸರ್ ಈಗ ಜುಲೈ ಆಫರ್ ಏನಿದೆ ಸರ್ ಅಂತ ತುಂಬ ಜನ ನನಗೆ ಕಾಲ್ ಮಾಡ್ತಾ ಇದ್ದಾರೆ. ಕೆಲವರಿಗೆ ಗೊತ್ತಿದೆ, ಕೆಲವರಿಗೆ ಗೊತ್ತಿಲ್ಲ. ಆದ್ದರಿಂದ ಈ ಒಂದು ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಯಾಕೆಂತಂದರೆ ನಿಮ್ಮ ಈಗ star, star ruby, star diamond ಎಲ್ಲರೂ ನೀವೇನು ಮಾಡಬೇಕು, ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ಗೆ ಅಂದರೆ ನಿಮ್ಮ ಕೆಳಗಡೆ ನಿಮ್ಮ ಡೌನ್ಲೈನ್ಸ್ ಏನಿದಾರಲ್ಲ ಅವರು ಜಸ್ಟ್ ಜಾಯ್ನ್ ಆಗಿರ್ಬೋದು, ಅಥವಾ ಜಾಯ್ನ್ ಆಗಿ ತಿಂಗಳ, 2 ತಿಂಗಳ, 3 ತಿಂಗಳಾಗಿರ್ಬೋದು, 6 ತಿಂಗಳಾಗಿರ್ಬೋದು, 1 ವರ್ಷ ಆಗಿರ್ಬೋದು, ಅವರಿಗೆಲ್ಲ ಇದ್ರ ಬಗ್ಗೆ ಮಾಹಿತಿ ಕೊಡಿ, ಇದನ್ನು ಶೇರ್ ಮಾಡಿ. ಅವ್ರಿಗೂ ಈ ಆಫರ್ ಬಗ್ಗೆ, ಯಾಕಂದರೆ ಇದು ಎಲ್ಲರಿಗೂ ಆಫರ್ ಇದೆ. ಇದು ಹೊಸೊಬ್ಬರು ಜಾಯ್ನ್ ಆದವ್ರಿಗೆ ಸುತ್ತ ಇದನ್ನ ಈ ಆಫರ್ ಮಾಡ್ಬೋದು. ಅವರು ಈ ಒಂದು ಆಫರ್ ತೊಗೊಂಡ್ಬಿಟ್ಟು ಅವರು ಎಂಜಾಯ್ ಮಾಡ್ಬೋದು ಅಂತ ಒಂದು ಆಫರ್ ಇದೆ. ಸರ್ ಏನು ಆಫರ್ ಇದೆ ಸರ್ ಈ ತಿಂಗಳು? ಈಗ ಜುಲೈ, ಜೂನ್ ಮುಗೀತಲ್ಲ, ಈಗ ಜುಲೈ, ಆಗಸ್ಟ್, ಸೆಪ್ಟೆಂಬರ್ 3 ತಿಂಗಳ ಆಫರ್ ಕೊಟ್ಟಿದ್ದಾರೆ ಕಂಪ್ನಿ ನಮಗೆ. ಏನು ಆಫರ್ ಅಂದರೆ ಬೆಸ್ಟ್ ಆಫರ್ ಇದೆ. ಈಗ ಫಸ್ಟು ನಿಮ್ಗೆ ಏನು ಗೊತ್ತುಂಟ, ಆಫರ್ ಏನು ಮಾಡಿದ್ದಾರೆ ಅಂದರೆ 3000 PV ಮಾಡಬೇಕು. 3 ತಿಂಗಳು ಏನು ಮಾಡಬೇಕು, ಜುಲೈ, ಆಗಸ್ಟ್, ಸೆಪ್ಟೆಂಬರ್ 3 ತಿಂಗಳು ನೀವು 3000 PV ಮಾಡೋದ್ರಿಂದ ಪ್ಲಸ್ ಏನಿದೆ ಗೊತ್ತುಂಟಾ, 3000 PVಗೆ ಅಂದರೆ 3000 ಈಗ ಆಗಸ್ಟ್ ಈಗ ಏನು ಮಾಡಿದ್ರಿ, ಜುಲೈ ಮಾಡಿದ್ಗಟ್ಟೆ ಏನಾಯಿತು, 3000ಕ್ಕೆ 10% ನಿಮ್ಗೆ ಏನು ಮಾಡಿದ್ದಾರೆ, ಎಕ್ಸ್ಟ್ರಾ PV ಕೊಡ್ತಾರೆ. 10% ಅಂದರೆ 3000ಕ್ಕೆ ಎಷ್ಟಾಯಿತು, 3300 PV ನಿಮಗೆ ಎಕ್ಸ್ಟ್ರಾ, 300 PV extra ಆಯಿತು. ನೆಕ್ಸ್ಟ್ ಮಂತು 3000 ಮಾಡಿದ್ರಿ, ಅದಕ್ಕೆ 300 PV extra 10%. Next month ಅದಕ್ಕೆ 10% ಎಕ್ಸ್ಟ್ರಾ. ಬಟ್ ಟೋಟಲಿ 3 ತಿಂಗಳು ಏನು ಮಾಡ್ತಾರೆ, 10-10% ನಿಮಗೆ ಎಕ್ಸ್ಟ್ರಾ ಕೊಡ್ತಾ ಹೋಗ್ತಾರೆ. ತುಂಬ ತುಂಬ ಬ್ಯೂಟಿಫುಲ್. ಯಾಕಂದರೆ ಇದು ಈ ಆಫರ್ ನಮಗೆ ಇನ್ನೂವರೆಗೂ, ಈಗ ನಾನು 22 ವರ್ಷದಿಂದ DXNನಲ್ಲಿ ಇದ್ದೀನಿ, ನನಗೆ ಈ ಆಫರ್ ಇನ್ನೂವರೆಗೂ ನಮಗೆ ಬರಲೇ ಇಲ್ಲ. ಬರೀ ಪ್ರಾಡಕ್ಟ್ ಆಫರ್ ಇತ್ತು. ಆದರೆ ಈ ಥರ ಒಂದು, ಯಾಕಂದರೆ ಎಕ್ಸ್ಟ್ರಾ PV offer ಇದೆಯಲ್ಲ, ಇದು ಭಾಳ ಬ್ಯೂಟಿಫುಲ್ ಇದೆ. ನೀವು ಎಷ್ಟು ಮಾಡ್ತೀರ ಅಷ್ಟು ಎಕ್ಸ್ಟ್ರಾ PV ಈ ಸರಿ ಕೊಡ್ತಾರೆ ನಿಮಗೆ. ಓಕೆ, ನೀವು 10,000 ಮಾಡಿದರೆ 10% ಅಂದರೆ 1000 PV extra ಆಗಿಬಿಡುತ್ತದ, ಲೆಕ್ಕ ಹಾಕಿ ನೀವು. ಓಕೆ, ಹಾಗೆ ಆ ಥರ ಒಂದು ಆಫರ್ ನಿಮಗೆ ಕೊಟ್ಟಿದ್ದಾರೆ. ಈಗ ನೀವು ಏನು ಮಾಡಬೇಕಂದ್ರೆ, ಈಗ 3000 PV ಹಾಂ ಸರ್, ಇದು ಒಂದು ಆಫರ್ ಆಯಿತು, ಮತ್ತೇನು ಕೊಡ್ತಾರೆ ಇದ್ರ ಜೊತೆಗೆ ನೋಡಿ. ಇದನ್ನು ಏನು ಗೊತ್ತುಂಟಾ, 3000 3 ತಿಂಗಳು ನೀವು ಮಾಡೋದ್ರಿಂದ 10% ಅನ್ಕೂ ನಿಮಗೆ ಸಿಕ್ತು. ಅದ್ರ ಜೊತೆಗೆ ಒಂದು ಏನು ಮಾಡ್ತಾರೆ ಕಂಪ್ನಿ, ಬೆಸ್ಟ್ ಒಂದು ಲ್ಯಾಪ್ಟಾಪ್ ಕೊಡ್ತಾ ಇದ್ದಾರೆ. ಲ್ಯಾಪ್ಟಾಪ್ ಎಷ್ಟು ಅಂದರೆ 3,500 ವರ್ತ್ ಬೆಸ್ಟ್ ಲ್ಯಾಪ್ಟಾಪ್ ಇದೆ. ಯಾಕಂದರೆ ಬ್ಯಾಗ್ ಇದೆ, ಲ್ಯಾಪ್ಟಾಪ್ ನಿಮಗೆ ಬ್ಯಾಗ್ ಇದೆ, ಆದ್ದರಿಂದ ಆ ಲ್ಯಾಪ್ಟಾಪ್ ಬ್ಯಾಗ್ ಕೊಡ್ತಾ ಇದ್ದಾರೆ. ಓನ್ಲಿ ಲ್ಯಾಪ್ಟಾಪ್ ಬ್ಯಾಗ್ ಅಲ್ಲದು, ಅದು ನೀವು ಪ್ರಾಡಕ್ಟು ಕ್ಯಾರಿ ಮಾಡ್ಬೋದು, ಅದರಲ್ಲಿ ನಿಮಗೆ ಐರನ್ ಬಟ್ಟೆನೂ ಇಡ್ಬೋದು. ಅಂಥ ಒಂದು ಬ್ಯೂಟಿಫುಲ್ ಲ್ಯಾಪ್ಟಾಪ್ ಬ್ಯಾಗ್ ನಿಮಗೆ ಸಿಗ್ತಾ ಇದೆ. ಅದು ಎಷ್ಟು ವರ್ತ್ ಇದೆ. ಯಾಕಂದರೆ ನಮಗೆ ಆ ಲ್ಯಾಪ್ಟಾಪ್ ಬ್ಯಾಗ್ ಎದಕ್ಕೆ ಬೇಕಂತಂದರೆ, ಈಗ ನೋಡಿ, ಈ ಆಫರ್ ಎದಕ್ಕೆ ಗೊತ್ತುಂಟಾ? ಈ ಆಫರ್ ಬರೀ ಲ್ಯಾಪ್ಟಾಪ್ ಬ್ಯಾಗ್ ಅಲ್ಲ, ಈ ಆಫರ್ ಬೋನಸ್ಸಿಂದ ನೀವು ಬರುವಂಥ ಬೋನಸ್ 3 ತಿಂಗಳಲ್ಲಿ ಕರೆಕ್ಟಾಗಿ ಈ ಆಫರ್ ನೀವು ಸರಿ ಮಾಡಿದರೆ, ನೀವು ನಿಮ್ಮ ಕೆಳಗಿನವ್ರನ್ನ ಎಲ್ಲರಿಗೂ ಹೇಳಿ ಆಫರ್ ಮಾಡಿಸಿದರೆ, ಆ ಬರೋ ಮೂರನೇ ತಿಂಗಳು ಏನು ಬರೋ ಬೋನಸ್ ಇದೆಯಲ್ಲ, ಆ ಬೋನಸ್ಸಿಂದ ನೀವು ಲ್ಯಾಪ್ಟಾಪ್ ಖರೀದಿ ಮಾಡ್ಬೋದು. ಅದಕ್ಕೆ ಕಂಪ್ನಿ ಆಫರ್ ಕೊಟ್ಟಿದ್ದು, ಲ್ಯಾಪ್ಟಾಪ್ ಖರೀದಿ ಮಾಡಲಿ ಅಂತಲೇ ಆಫರ್ ಕೊಟ್ಟಿದ್ದು, ಬ್ಯಾಗ್ ಕೊಟ್ಟಿದ್ದು ನಿಮಗೆ. ಓಕೆ, ಆ ಥರ ಇದೆ. ಓಕೆ, ಆದ್ದರಿಂದ ಇದು ಆಫರ್. ಈಗ ಮತ್ತೊಂದು ಏನು ಗೊತ್ತುಂಟ, ಲ್ಯಾಪ್ಟಾಪ್ ಬ್ಯಾಗ್ ಸರ್, ಮತ್ತು ಇದಕ್ಕೇನು ಮಾಡಿ, ಈ ಲ್ಯಾಪ್ಟಾಪ್ ಬ್ಯಾಗ್ ಈಗ ಒಂದು 10% ಆಫರ್ 3 ತಿಂಗಳು. ಓಕೆ, 10% ನಿಮಗೆ extra bonus, extra PV extra ಕೊಡ್ತಾರೆ, 10% ಎಕ್ಸ್ಟ್ರಾ PV. ಈಗ ಟೋಟಲಿ ಎಷ್ಟಾಯಿತು? 3 3 3 9,000 PV ಆಯಿತು. ಟೋಟಲಿ 9,000 PV ಆಯಿತು 3 ತಿಂಗಳು. ನಿಮ್ಮ ಪರ್ಸನಲ್ PV, ನಿಮ್ಮ ಕೆಳಗಿನವ್ರದ್ದಲ್ಲ, ನಿಮ್ಮದು ಮಾತ್ರ 9,000 PV ಆಯಿತು. ಆದರೆ ಕಂಪ್ನಿ ಲ್ಯಾಪ್ಟಾಪ್ ಬ್ಯಾಗ್ ಕೊಡಲಿಕ್ಕೆ ಏನು ಆಫರ್ ಕೊಟ್ಟಿದ್ದಾರೆ ಗೊತ್ತುಂಟಾ? ಟೋಟಲಿ ನಿಮ್ಮ ಪರ್ಸನಲ್ PV 12,000 ಆಗಿರಬೇಕು. ಎಷ್ಟಾಗಿರಬೇಕು? 12,000. ಈಗ ನೀವು 9,000 ಮಾಡಿದ್ರಿ, ಇನ್ನೆಷ್ಟು ಮಾಡಬೇಕು? ಇನ್ನು 3,000 ಮಾಡಬೇಕು. 9 3 12 ಆಯಿತು. ಈಗ ನೀವು ಅದಕ್ಕೆ ನೀವು ಬೆಸ್ಟ್ ಐಡಿಯಾ ಮಾಡ್ಬೋದು. ಈಗ 3 ಬದಲು 4,000, 4 ಈ ತಿಂಗಳು 4,000, ಅದಕ್ಕೆ 10% ಆಫರ್ ಎಷ್ಟಾಯಿತು? 4,400 PV ಆಯಿತು. ನೆಕ್ಸ್ಟ್ ಮಂತ್ 4,000, 10% ಆಫರ್, 10% ಏನಾಗುತ್ತೆ? PV extra ಕೊಡ್ತಾರೆ. ಅಂದರೆ 4,400, 4,400 3 ತಿಂಗಳು. ಅದಕ್ಕೆ ಬೋನಸ್ ಸಪ್ರೇಟ್ ಬರುತ್ತೆ 400 PV. Totally ನಿಮ್ದೇನಾಯಿತು? 4,000 3,000 4,000 ಪ್ಲಸ್ ಅದಕ್ಕೆ 10% ಅಂದರೆ 400 PV. ಈ ಆಫರ್ ನಿಮಗೆ ಸಿಕ್ತು. ಓಕೆ, ಇದ್ರ ಜೊತೆಗೆ ಏನಾಯಿತು? ಟೋಟಲಿ ಎಷ್ಟಾಯಿತು? 4 3 12, 12,000 PV ಆಯಿತು. ಈ ಆಫರ್, ಈ ನಿಮಗೆ 10% ಆಫರು ಸಿಕ್ತು. ಒಂದು ಏನು ಸಿಕ್ತು? ಫಸ್ಟ್ ಕ್ಲಾಸ್ ಆ ಒಂದು ಲ್ಯಾಪ್ಟಾಪ್ ಬ್ಯಾಗ್ ವಿತ್ ಪ್ರಾಡಕ್ಟ್ ನೀವು ಹಾಕ್ಬೋದು, ಬಟ್ಟೆನೂ ಹಾಕ್ಬೋದು ಅಂತ ಒಂದು ಬೆಸ್ಟ್ ಬ್ಯಾಗ್ ನಿಮಗೆ ಕೊಡ್ತಾ ಇದ್ದಾರೆ ಕಂಪ್ನಿ. ಇದ್ರ ಜೊತೆಗೆ ಮತ್ತೇನು ಸರ್, ಮತ್ತೇನು ಆಫರ್ ಇದೆ ಸರ್? ಮತ್ತೊಂದು ಕೇಳಿ, ಮತ್ತೇನು ಮಾಡಿದ್ದಾರೆ ಕಂಪನಿ? ಒಂದು ಟ್ರಾಲಿ ಬ್ಯಾಗ್ ಬಿಟ್ಟಿದ್ದಾರೆ. ಟ್ರಾಲಿ ಬ್ಯಾಗ್ ಈ ಆಫರ್ ಜೊತೆಗೆ ಮತ್ತೊಂದು ಟ್ರಾಲಿ ಬ್ಯಾಗ್ ಬೆಸ್ಟ್ ಇದೆ. ಅದರದ್ದು ವರ್ತ್ ಎಷ್ಟು ಗೊತ್ತುಂಟ? ಟ್ರಾಲಿ ಬ್ಯಾಗು ನಿಮಗೆ 8,900 ರೂಪಾಯಿದು trolley bag, DXN trolley bag, common ಅಲ್ಲ, DXN trolley bag, ಅಷ್ಟು ಪವರ್ಫುಲ್ ಟ್ರಾಲಿ ಬ್ಯಾಗ್ ಬಿಟ್ಟಿದ್ದಾರೆ. ಅದಕ್ಕೆ ನೀವೇನು ಮಾಡಬೇಕಂದ್ರೆ, ಈಗ ನೀವು 3,000 ಮಾಡೋರು ಏನು ಮಾಡಬೇಕು ಹೇಳ್ತೀನಿ ಕೇಳಿ, ಸರಿಯಾಗಿ ಕೇಳಿ. ಆ 5,000 PV ಮಾಡಬೇಕು. ಎಷ್ಟು ಮಾಡಬೇಕು? 5,000. ಈ ಮಂತ್ 5,000, ನೆಕ್ಸ್ಟ್ ಮಂತ್ 5,000, ನೆಕ್ಸ್ಟ್ ಮಂತ್ 5,000. 5,000 PV ಮಾಡಿದಾಗ 10% ಆಫರ್, 10% ನಿಮಗೆ ಎಕ್ಸ್ಟ್ರಾ PV company ಕೊಡ್ತದೆ. 5,000 ಮಾಡಿದರೆ ಎಷ್ಟಾಯಿತು? 500 PV extra ಆಯಿತು. ನೆಕ್ಸ್ಟ್ ಮಂತ್ 500 PV extra ಆಯಿತು. ನೆಕ್ಸ್ಟ್ ಮಂತ್ 500 PV ಆಯಿತಾ? ಆದರೆ ಟೋಟಲ್ ಎಷ್ಟಾಯ್ತು ನಿಮ್ಮದು? 5,000 ಅಂದರೆ 15,000 ಆಯಿತು. 3 ತಿಂಗಳಿಗೆ ಎಷ್ಟಾಯಿತು? 15,000. ಆಮೇಲೆ ಆಫರನ್ನು ನೀವು ಕ್ಯಾಲ್ಕುಲೇಷನ್ ಮಾಡೋಂಗಿಲ್ಲ, ಆಫರನ್ನು ಇದರಲ್ಲಿ ಹಿಡಿಯೋದಿಲ್ಲ. ನೋಡಿ, 10% ಆಫರ್ ಇದೆಯಲ್ಲ, ಇದಕ್ಕೆ ನಿಮಗೆ ಆಫರ್ ಟೋಟಲಿ ಸರ್, ನಮಗೆ ಕೆಲವರು ಹೇಳ್ತಾರೆ ಸರ್ ಆಫರ್ ಹಿಡಿದು ನಮಗೆ 10% ಹಿಡಿದು ನಂದು ಇಷ್ಟ ಆಯಿತು, ಹಂಗಾರೆ ನಾನು ಹಿಂಗೆ ಮಾಡ್ತೀನಿ, ಅದೆಲ್ಲ ಅದಕ್ಕೆ ಬರೋಲ್ಲ. ಓನ್ಲಿ ನಿಮಗೆ 5,000 ಮಾಡಿದರೆ 5,000 ಪ್ಲಸ್ ನೀವು ಅದು 3,000 ಮಾಡಿದಿರಿ ಅಂತ ಇಟ್ಕೊಳ್ಳಿ. 3,000 PVಗೆ ನಾ ಏನಾಗುತ್ತುಂಟ, ಈಗ 3,000 9,000 ಆಯಿತು. 9,000 ಮಾತ್ರ ಕ್ಯಾಲ್ಕುಲೇಷನ್. ಅದು 3-3 ಸಾವಿರ, ನಿಮ್ಮ 3-3% ಇದೆಯಲ್ಲ, 10% ಇದೆಯಲ್ಲ, ಅದನ್ನ ಇದು ಕ್ಯಾಲ್ಕುಲೇಷನ್ ತೊಗೊಳಲ್ಲ ಕಂಪ್ನಿ. ಅದು ನಿಮಗೆ ಎಕ್ಸ್ಟ್ರಾ ಕೊಟ್ಟಿದ್ದಷ್ಟೇ. ನೀವು ಟೋಟಲಿ 12,000 ಮಾಡಬೇಕಷ್ಟೆ, ಗೊತ್ತಾಯ್ತಲ್ಲ? ಹಾಗೆ ಸೆಕೆಂಡ್ ಆಫರ್ ಏನಿದೆಯಲ್ಲ, ನಿಮಗೆ 5,000 ಓಕೆ, ನಿಮ್ಮ ಪರ್ಸನಲ್ PV ಆಯಿತು. ಆಮೇಲೆ ಟೋಟಲ್ ಎಷ್ಟಾಯಿತು? 15,000 PV ಆಯಿತು. ನೀವು ಎಷ್ಟು ಮಾಡಬೇಕಲ್ಲಿ? ಈ ಟ್ರಾಲಿ ಬ್ಯಾಗ್ ತೊಗೊಳ್ಳಿಕ್ಕೆ ಎಷ್ಟು ಮಾಡಬೇಕು? ಟ್ರಾಲಿ ಬ್ಯಾಗ್ ತೊಗೊಳ್ಳಿಕ್ಕೆ 8,900 ವರ್ತಿಂದು ನೀವು ಟ್ರಾಲಿ ಬ್ಯಾಗ್ ತೊಗೊಳ್ಳಿಕ್ಕೆ ನೀವು ಟೋಟಲಿ 18,000 PV ಮಾಡಬೇಕು. ಅಂದರೆ ನೀವೇನು ಮಾಡಬೇಕೀಗ? 6,000, 6,000, first month 6,000, second month 6,000, third month 6,000, 6,000 PV ಮಾಡ್ಕೊತ ಹೋದಾಗ ಏನಾಯಿತು? 6 ಮೂರಲೆ 18,000 ಆಯಿತು. 6,000 PVಗೆ ಎಷ್ಟು ಕೊಡ್ತಾರೆ ನಿಮಗೆ? 10% ಅಂದರೆ 600 ಎಕ್ಸ್ಟ್ರಾ PV ಆಗುತ್ತೆ. ಟೋಟಲಿ 600 ಎಕ್ಸ್ಟ್ರಾ PV ಆಗುತ್ತೆ. ಆ 600 ಎಕ್ಸ್ಟ್ರಾ PVಗೆ ಕಂಪನಿ ಏನು ಮಾಡ್ತದೆ? 6,600 PV, 6,600, 6,600, ಅದಕ್ಕೆ ನಿಮಗೆ ಬೋನಸ್ ಬಂದುಬಿಡುತ್ತೆ. ಇದು ಒಂದು ಟ್ರಾವೆಲಿ ಬ್ಯಾಗ್ ಒಂದೇ ಕೊಡೋಲ್ಲ, ಸರಿ ಕೇಳ್ಕೊಳ್ಳಿ, ಟ್ರಾಲಿ ಬ್ಯಾಗ್ ಒಂದೇ ಕೊಡೋದಿಲ್ಲ, ಅದರ ಜೊತೆಗೆ laptop bag with trolley bag ಎರಡೂ ಇದೆ. ಸೆಕೆಂಡ್ ಆಫರ್ಗೆ ಏನಿದೆ? ಲ್ಯಾಪ್ಟಾಪ್ ವಿತ್ ಟ್ರಾಲಿ ಬ್ಯಾಗ್ ಎರಡೂ ಇದೆ. ಆದ್ದರಿಂದ ಈ ಆಫರನ್ನು ದಯವಿಟ್ಟು ಬಿಡಬೇಡ್ರಿ. ಅಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ, ವಿಡಿಯೋದಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಎರಡು ಬ್ಯಾಗ್ ನಿಮಗೆ ಸಿಗ್ತಾ ಇದೆ. ಎಷ್ಟು ಪವರ್ಫುಲ್ ಇದೆ ನೋಡಿ DXN bag. ನೀವು ಹಿಡ್ಕೊಂಡು ಹೊಂಟ್ರೆ ಸಾಕು, ಇದೆಯೋ DXN ಅವ್ರು ನಿಮಗೆ ಯಾರೋ ಹೇಳಿರ್ತಾರೆ, ಆ ಬ್ಯಾಗ್ ನೋಡಿಬಿಟ್ಟು ಕೇಳ್ತಾರೆ, ನೀವು DXN ಅವರ ಅಂತ. ಎಸ್, ಅವ್ರನ್ನ ನೀವು ಮೆಂಬರ್ಶಿಪ್ ಮಾಡ್ಬೋದಲ್ಲ. ಎಸ್, ನೀವೆಲ್ಲ ನಮಗೆ ಏನು ಗೊತ್ತುಂಟ, ನಿಮಗೆ ಒಂದು ಬ್ಯಾಚ್ ಇದ್ದರೆ ಸಾಕು, DXN batch ಇದ್ದರೆ ಸಾಕು, ಜನ ಕೇಳ್ತಾ ಇದ್ದಾರೆ, ಎಲ್ಲೋ ಕೇಳಿರ್ತಾರೆ, ಯಾರೋ ಹೇಳಿರ್ತಾರೆ, ಗೊತ್ತಿರೋದಿಲ್ಲ ಅವ್ರಿಗೆ. ಹಾಗೆ ಆನಂತರ ಮತ್ತೇನು ಮಾಡ್ಬೇಕು ನೀವು? ಇದ್ರ ಜೊತೆಗೆ ಕಂಪ್ನಿ ಮತ್ತೊಂದು ಬೆಸ್ಟ್ ಒಂದು ನಮಗೆ ಆಫರ್ ಕೊಟ್ಟಿದ್ದಾರೆ. ಏನು ಆಫರು ಸರ್? ಇಷ್ಟು ಆದಮೇಲೆ ಮತ್ತೆ ಆಫರ? ಎಸ್, 100%. ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಈಗ ಅಲ್ಲಿ ಏನು ಮಾಡಿದ್ದಾರೆ ಗೊತ್ತುಂಟ? ಈಗ ನೀವು ಏನು ಮಾಡಿದಿರಿ? ಸ್ಟಾರ್, ರೂಬಿ, ಡೈಮಂಡ್ಸ್ ಎಲ್ಲ ಇದ್ದೀರಿ. ನೀವೇನು ಮಾಡ್ತಾ ಇದ್ದೀರಿ? ನೀವು 3,000 PV ಮಾಡೋದು ಅದನ್ನ ಹೇಳಿಬಿಡಿ, ಅದು ನಿಮಗೆ ಆಫರ್ದಾಯಿತು. ಇಲ್ಲಿ ಕೇಳ್ಕೊಳ್ಳಿ, 3,000 PV ಮಾಡಬೇಕು. ನಿಮ್ಮ PGPV, PGPV ಅಂದರೆ ಸ್ಟಾರ್ ಅಲ್ಲದ ಲೈನಿಂದ, ನಿಮ್ಮ ಕೆಳಗಡೆ ಸ್ಟಾರ್ ಬೇಡ, ಸ್ಟಾರ್ ಲೆಕ್ಕ ಬರೋದಿಲ್ಲ. ನಿಮ್ಮ ಕೆಳಗಡೆ ಸ್ಟಾರ್ ಒಬ್ಬರು ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಲೆಕ್ಕ ಬರೋದಿಲ್ಲ. ಸ್ಟಾರ್ ಅಲ್ಲದ ಲೈನಿಂದ PGPV ಅಂದರೆ ಸ್ಟಾರ್ ಅಲ್ಲದ ಲೈನಿಂದ ನಿಮ್ಮದು 10,000 PV ಆಗಬೇಕು. ಎಷ್ಟಾಗಬೇಕು? 10,000 PV ನಿಮ್ಮದು 3,000 ಪ್ಲಸ್ ನಿಮ್ಮ ಕೆಳಗಿನ ಲೈನಿಂದ 7,000 PV ಎಷ್ಟಾಯಿತು? 10,000 PV. ತುಂಬ ಜನ ಎಲ್ಲರೂ ಜಾಸ್ತಿ ಮಾಡ್ತಾ ಇದ್ದಾರೆ, ಆದರೆ ನಾನು ಜನರಲ್ ಆಗಿ ಹೇಳಿದ್ದು 10,000 PV ಮಾಡಿದವರಿಗೆ ಟೋಟಲ್ಲಿ ನಿಮ್ಮದು PGPV 10,000, ನಿಮ್ಮ ಪರ್ಸನಲ್ PV 3,000 ಆಗೇ ಬಿಡುತ್ತೆ. ಯಾಕಂದರೆ ನೀವು ಆಫರ್ ಮಾಡ್ತಾ ಇದ್ದೀರಿ, ಆ ಆಫರ್ ಇದಕ್ಕೂ ಆ್ಯಡ್ ಆಗುತ್ತೆ.
ಇದ್ರ ಜೊತೆಗೆ 10,000 ನಿಮ್ಮದು PGPV ಆಗಬೇಕು. ಸ್ಟಾರ್ ಲೈನ್ ಬಿಟ್ಟು ಉಳಿದ ಲೈನಿಂದ 10,000, ನಿಮ್ಮದು 3,000 ಪ್ಲಸ್ ಉಳಿದ ಲೈನಿಂದ 7,000, ಎಷ್ಟಾಯಿತು? PGPV ಮಾಡಿದಾಗ ನಿಮಗೆ ಕಂಪ್ನಿಯಿಂದ ಅಲ್ಲಿ ಕಾಣ್ತಾ ಇದೆ ನೋಡಿ, ಅಲ್ಲಿ ಪೋಸ್ಟರಲ್ಲಿ ಕಾಣ್ತಾ ಇದೆ, ಕಂಪ್ನಿ ನಿಮಗೆ ಒಂದು ಮೆಡಲ್ ಕೊಡ್ತಾ ಇದೆ. Yes, okay, gold plated medal ಕೊಡ್ತಾ ಇದೆ. ಅದರ ಜೊತೆಗೆ ಒಂದು DXN cap ಕೊಡ್ತಾ ಇದೆ. ಅದರ ಜೊತೆಗೆ ಸರ್ಟಿಫಿಕೇಟ್ ಕೊಡ್ತಾ ಇದೆ. ಇದು ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ನೀವು ಎಲ್ಲಿ ಹೋದರೂ ಸರ್ಟಿಫಿಕೇಟ್ ತೋರಿಸ್ಬೋದು. ಯಾಕಂದರೆ ನೀವು ಕಂಪ್ನಿಗೆ ಡಿಸ್ಟ್ರಿಬ್ಯೂಟ್ರ್, ಈ ಕಂಪ್ನಿಯಲ್ಲಿ ಡಿಸ್ಟ್ರಿಬ್ಯೂಟ್ರ್ ನೀವು, ಅಂಥ ಪವರ್ ಇದೆ, ಅಂಥ ಸರ್ಟಿಫಿಕೇಟ್ಸ್ ನಿಮಗೆ ಕಂಪ್ನಿ ಕೊಡ್ತಾ ಇದೆ. ಇದು ಬಹಳ ಇಂಪಾರ್ಟೆಂಟ್, ಇದು ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಮತ್ತೊಂದು ಸೆಕೆಂಡ್, ಮತ್ತೇನು ಕೊಡ್ತಾ ಇದೆ ಸೆಕೆಂಡ್, ನಿಮ್ಮದು 3,000 ಈಗ ಸೆಕೆಂಡ್ ಮತ್ತು ಥರ್ಡ್ ಮಂತಲ್ಲಿ, ಸೆಕೆಂಡ್ ಮಂತಲ್ಲಿ 3,000 ನೀವು ಮಾಡೇ ಮಾಡ್ತೀರಿ. ಯಾಕಂದರೆ ಅಲ್ಲಿ ಆಫರ್ ಇದೆ, ಅದನ್ನೇ ಮಾಡ್ತೀರಿ. ಆಫರ್ ಜೊತೆಗೆ ನಿಮ್ಮದು PGPV, ನಾ ಹೇಳಿದ್ನಲ್ಲ, ಸ್ಟಾರ್ ಲೈನ್ ಬಿಟ್ಟು 15,000 PV ಆಯಿತು. ಅವ್ರ ಲೈನ್ ಬಿಟ್ಟು ನೀವು 15,000 PV ಮಾಡಿಕೊಂಡ್ರೆ ಆಯಿತು. ಕೆಲವ್ರದ್ದು ಆಟೋಮೆಟಿಕ್ ಆಗಿಬಿಡ್ತದೆ, ಯಾಕಂದರೆ ಅವ್ರ ಕೆಳಗಡೆ ತುಂಬ ಲೈನ್ ಇದೆ, ಆಟೋಮೆಟಿಕ್ ಆಗ್ತದೆ. ಆದರೆ ಕೆಲವ್ರದ್ದು ಏನಾಗುತ್ತೆ, 7,000 8,000 ಆಗಿರ್ತದೆ. ಅವ್ರು ಏನು ಮಾಡಬೇಕು, ಹೊಸ ಜನರನ್ನ ಪಟ್ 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 ಮೆಂಬರ್ ಮಾಡಬೇಕು. ಹೊಸ ಜನರಿಗೆ ಮೆಂಬರ್ ಮಾಡಿ ಅವ್ರಿಗೂ ಆಫರ್ ಇದೆ, 3,000 PVನೂ ಕೊಡ್ಬೋದು. ಯಾಕಂದರೆ ಅವ್ರು 3,000 PV ಮಾಡೋದ್ರಿಂದ ಅವಾಗ ಏನಾಗುತ್ತೆ, PGPV ನಿಮಗೆ ಆ್ಯಡ್ ಆಗಿಬಿಡ್ತದಲ್ಲ. ಈಗ ನೋಡಿ, ಈಗ 3,000 ಅಂದರೆ ಆ 12,000 PGPV add ಆಯ್ತಲ್ಲ. ಈಗ ಹೊಸಬರಿಗೆ ನೀವು ಮೆಂಬರ್ಶಿಪ್ ಈಗ ಆಫರ್ ನೀವು ಮೆಂಬರ್ ಮಾಡಿ ಆಫರ್ ಕೊಟ್ಟರೆ ಏನಾಯಿತು, ಅವರು 12,000 PGPV ಆಯಿತು. ಅವರು ಸ್ಟಾರ್ ಅಲ್ಲಲ್ಲ, PGPV ನಿಮಗೆ ಆ್ಯಡ್ ಆಗಿಬಿಡ್ತು. Best offer. ಈಗ ನೀವೇನು ಮಾಡಬೇಕಂದ್ರೆ ಈ ತಿಂಗಳು ನೋಡಿ, ಇವತ್ತು ಡೇಟ್ ಎಷ್ಟಿದೆ, ಇವತ್ತು 22, ಇನ್ನು ಭಾಳ ದಿನ ಇಲ್ಲ, 8-9 ದಿನ ಇದೆ. ಸ್ಟಾರ್ಟ್ ಮಾಡಿಬಿಡಿ ಈಗ. ಓಕೆ, ಒಟ್ಟು ನಿಮ್ಮದು ಟೋಟಲ್ ನಿಮ್ಮದು 3,000 ಆಯಿತಾ, ಅಲ್ಲಿ ಆಫರ್ ಮಾಡಿಕೊಂಡೇ ಮಾಡ್ಕೊತೀರಿ. ಅದ್ರ ಜೊತೆಗೆ PGPV star ಅಲ್ಲದ ಲೈನಿಂದ 15,000 ಬಂದರೆ ಕಂಪ್ನಿ ಏನು ಮಾಡ್ತಾಯಿದ್ದಾರೆ ನಿಮಗೆ ಇದನ್ನು. ಈಗ ಮತ್ತೆ ಇದ್ರ ಜೊತೆಗೆ ಒಂದು ಮತ್ತೆ ಮೆಡ್ಲಿದೆ ನಿಮಗೆ, ಗೋಲ್ಡ್ ಪ್ಲೇಟೆಡ್ ಮೆಡ್ಲಿದೆ. ಆಮೇಲೆ ಏನಾಗಿದೆ, ಕಪ್ ಇದೆ, DXN cup, mug. DXN ನಾವು ಟೀ ಕುಡಿತೀವಲ್ಲ, ಕಾಫಿ ಕುಡಿತೀವಿ, ಆ ಮಗ್ ಇದೆ. ಅದ್ರ ಜೊತೆಗೆ ಸರ್ಟಿಫಿಕೇಟ್ ಇದೆ. ಓಕೆ, ಸೊ ಬ್ಯೂಟಿಫುಲ್ ಅದು. ಯಾಕಂದರೆ ಆ ಮಗ್ಗೆಲ್ಲ ನಾನು ನೋಡಿದ್ದೀನಿ, ಆ ಒಂದು ಅದು ಇದನ್ನು ನೋಡಿದ್ದೀನಿ, ಓಕೆ, ಮೆಡ್ಲು ನೋಡಿದ್ದೀನಿ, ಭಾಳ ಬ್ಯೂಟಿಫುಲ್ ಇದೆ. ಕಂಪ್ನಿ ಏನು ಮಾಡ್ತಾ ಇದ್ದಾರೆ ನಮಗೆ ಅಂದರೆ ಈಗ ಇವೆಲ್ಲ ನೀವು ಏನು ಗೊತ್ತುಂಟ, ಇವೆಲ್ಲ ನಾವು ಮೀಟಿಂಗೆಲ್ಲ ಹಾಕ್ಕೊಂಡು ಹೋದಾಗ ಇಂಪ್ರೆಸ್ ಬೇರೆಯೇ ಆಗುತ್ತೆ. ಓಕೆ, ಆ ಥರ ನೀವು ಯಾಕಂದ್ರೆ ನೀವೇನು ರೆಕಾರ್ಡ್ ಮಾಡ್ಬೇಕಾದ್ರೆ ಒಂದು DXN ಮಗ್ ಹಿಡ್ಕೊಂಡು ಕುಡಿತಾ ನೀವು ಮಾಡಿದರೆ ಅದು ಒಂದು ಇದನ್ನೇ ಬೇರೆ. ಓಕೆ, ಆಮೇಲೆ ಮತ್ತೊಂದು ಮೂರನೇ ತಿಂಗಳದ್ದು, ಈಗ ನಾವು ಮೂರು ಆಫರ್ ಅಂತ ನಾವು ಈಗ ಏನು ಮಾಡ್ತಾಯಿದ್ದೀವಿ, ಈಗ ನಾವು ಆಫರ್ಗೋಸ್ಕರ ಮಾಡೇ ಮಾಡ್ತೀವಿ, 3,000 ಮಾಡೇ ಮಾಡ್ತೀವಿ. ಆವಾಗ ನಿಮ್ಮ ನೋಡಿ ಸರಿ ಕೇಳ್ಕೊಳ್ಳಿ, 3,000 ನೀವು ಮಾಡಿದಿರಿ, PGPV ಇದೆಯಲ್ಲ, ಫಸ್ಟು PGPV 10,000, second PGPV 15,000, third PGPV ಏನು ಗೊತ್ತುಂಟ, ಟೋಟಲಿ 20,000 PG. Star line ಬಿಟ್ಟು ಉಳಿದ ನಿಮ್ಮದು 20,000 PGPV ಆದರೆ ಕಂಪ್ನಿ ನಿಮ್ಗೆ ಏನು ಕೊಡ್ತದೆ ಅಂತ ನಾನು ಹೇಳ್ತೀನಿ. ಇಲ್ಲಿ ನಿಮಗೆ ಈ ಟ್ರೋಫಿ ಸಿಗ್ತಾ ಇದೆ. ಗೊತ್ತಾಯ್ತಲ್ಲ? ಎಕ್ಸಲೆಂಟ್ ಟ್ರೋಫಿ ನಿಮಗಿದು ಸಿಗ್ತಾ ಇದೆ. ಹಾಗಾಕೊಂಡು ನಾನು ನಿಮಗೆ ಅದನ್ನು ಹೇಳ್ತಾ ಇದ್ದೀನಿ. ಆಮೇಲೆ ಇದರ ಜೊತೆಗೆ ಮತ್ತೇನು ಕೊಡ್ತಾ ಇದ್ದಾರೆ? ಟೈಪಿನ್ ಕೊಡ್ತಾ ಇದ್ದಾರೆ. ಇಲ್ಲಿ ಕಾಣ್ತಾ ಇದೆಯಲ್ಲ ಟೈಪಿನ್. ನೀವು ಯಾವಾಗಲೂ ಮೀಟಿಂಗ್ ಹೋಗ್ಬೇಕಾದ್ರೆ ಈ ಟೈಪಿನ್ ನಿಮ್ಮ ಶರ್ಟಿಗೆ ಅಥವಾ ನಿಮ್ಮ ಈ ಹೇಗೆಂದರೆ ಇದರಲ್ಲಿ ಹಿಂಗೆ ಹಾಕ್ಕೊಂಡ್ರೆ ಅದರ ಒಂದು ಇಂಪ್ರೆಷನ್ನೇ ಬೇರೆ ಇರುತ್ತೆ. ಟೈಪಿನ್ ಒಂದು ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ. ಆಮೇಲೆ ಮತ್ತೇನು ಕೊಡ್ತಾರೆ? ಕ್ಯಾಶ್ ವೋಚರ್ ಕೊಡ್ತಾ ಇದ್ದಾರೆ. ಅದು ಎಷ್ಟು ಅಂತ ನಿಮಗೆ ಕಂಪ್ನಿ ಹೇಳ್ತಾರೆ. ನಿಮಗೆ ಕ್ಯಾಶ್ ಅಂತ ವೋಚರ್ ಅಂತ ಒಂದಿದೆ, ಅದು ಕೊಡ್ತಾ ಇದ್ದಾರೆ. ಮತ್ತು ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ನೋಡಿ, ಒಂದು ನಿಮಗೆ ನಾನು ಹೇಳಿದ್ನಲ್ಲ, ಒಂದು ಟ್ರೋಫಿ ಇದೆ, ಆಮೇಲೆ ಏನಿದೆ, ಆಮೇಲೆ ಟೈಪಿನ್ ಇದೆ, ಆಮೇಲೆ ಕ್ಯಾಶ್ ವೋಚರ್ ಇದೆ, ಆಮೇಲೆ ನಿಮಗೆ ಸರ್ಟಿಫಿಕೇಟ್ ಇದೆ. ಇಷ್ಟನ್ನು ಕೊಟ್ಟು ಮತ್ತೇನು ಮಾಡ್ತಾ ಇದ್ದಾರೆ ಗೊತ್ತಾ ಕಂಪ್ನಿ ನಿಮಗೆ? ಸರಿ ಕೇಳ್ಕೊಳ್ಳಿ, ಇವು 3 ತಿಂಗಳು ಇವು ಯಾರೆಲ್ಲ ಈಗ 10,000 PGPV, 15,000 PGPV, 20,000 PGPV ಮಾಡಿದವರಿಗೆ ಏನು ಮಾಡ್ತಾ ಇದ್ದಾರೆ? 1 ಡೇ ಟ್ರೈನಿಂಗ್ ಇದೆ. ಓಕೆ, 1 ಡೇ ಟ್ರೈನಿಂಗ್ ಇದೆ ಅವರಿಗೆ. ಈ ಮೆಡ್ಲಲ್ಲಿ ಅಲ್ಲೇ ಕೊಡ್ತಾರೆ, ಆ ಟ್ರೈನಿಂಗ್ನಲ್ಲೇ ಕೊಡ್ತಾರೆ. 1 ಡೇ ಬೆಸ್ಟ್ ಟ್ರೈನಿಂಗ್ ನಿಮಗೆ ಇರ್ತದೆ. ಮತ್ತು ಎಲ್ಲ ಬೆಸ್ಟು ಪವರ್ಫುಲ್ ಹೋಟೆಲಲ್ಲಿ, ದೊಡ್ಡ ಹೋಟೆಲಲ್ಲಿ ನಿಮಗೆ ಟ್ರೈನಿಂಗು, ಫುಡ್ಡು ಎಲ್ಲ ಕೊಟ್ಟು ನಿಮಗೆ 1 ಡೇ ಟ್ರೈನಿಂಗ್ ಇರುತ್ತೆ. ಸೊ ಆದ್ದರಿಂದ ಫ್ರೆಂಡ್ಸ್, ಈ ಒಂದು ಆಫರು ದಯವಿಟ್ಟು ಯಾರೂ ಮಿಸ್ ಮಾಡ್ಕೊಳ್ಳಿಕ್ಕಿಲ್ಲ, 100%. ಯಾಕಂದರೆ ಮಿಸ್ ಮಾಡಲಿಕ್ಕೆ ಇಲ್ಲ ಇದು ಆಫರ್. ಅಷ್ಟು ಬೆಸ್ಟ್ ಆಫರ್ ಕೊಟ್ಟಿದ್ದಾರೆ. 3 ತಿಂಗಳನ್ನು ನೀವೇನು ಮಾಡಬೇಕು, ಆಫರ್ನ ರೆಡಿ ಮಾಡಿ. ಆಮೇಲೆ ಏನು ಗೊತ್ತುಂಟಾ, ಈಗ ನಾ ಹೇಳಿದ್ನಲ್ಲ ನಿಮಗೆ 3000 PV, 5000 PV. ಇದನ್ನು ನೀವು ಆಲ್ಮೋಸ್ಟ್ ತುಂಬ ಜನ ಈಗ ನೋಡ್ತಾ ಇದ್ದೀನಿ, ಎಲ್ಲ ಒಂದು ಲೀಸ್ಟ್ ಬರ್ತಾ ಇದೆ ನನಗೆ, ಸರ್ 5000 PV ಮಾಡ್ಕೊತಾ ಇದ್ದೀವಿ ಸರ್, ನಾನು 2 ಆಫರ್ ತೊಗೊತಾ ಇದ್ದೀನಿ ಅಂತ. ಮಾಡ್ಕೊಳ್ಳಿ. ಯಾಕೆ ಗೊತ್ತುಂಟ, ಆ ಪ್ರಾಡಕ್ಟ್ ಇದೆಯಲ್ಲ, ಈಗ ನೀವು ಒಂದು 15, ಈಗ 15,000, 15, 16,000, ಒಂದು 20,000 ಪ್ರಾಡಕ್ಟನ್ನು ನೀವು ಪರ್ಚೇಸ್ ಮಾಡಿದ್ರಿ. ಆ ಪ್ರಾಡಕ್ಟ್ ನಮ್ಗೆ ಬೇಕೇ ಬೇಕು, ಯಾಕಂದ್ರೆ ನಮ್ಮದು ಒಂದು 20 ಕನ್ಸ್ಯೂಮರ್ ಇರ್ತಾರೆ, ನಾವು ಅವ್ರಿಗೆ ಕೊಡಲೇಬೇಕಲ್ಲ. ಯಾಕಂದ್ರೆ ನಮಗೆ ಏನಾಗುತ್ತೆ, ಆ ಪ್ರಾಡಕ್ಟ್ ಅವಶ್ಯಕತೆ ಇದೆ. ಸೊ ಹಾಗೆ ಹಾಕ್ಕೊಂಡು ನೀವೇನು ಮಾಡೋದು, ಪ್ರಾಡಕ್ಟ್ ಪರ್ಚೇಸ್ ಮಾಡೋದು ಮತ್ತು ಕನ್ಸ್ಯೂಮರಿಗೆ ಕೊಡೋದು. ಒಂದು 20 ಕನ್ಸ್ಯೂಮರ್, 30 ಕನ್ಸ್ಯೂಮರ್ಗೆ, ಅವರಿಗೆ ಗ್ರಾಹಕರಿಗೆ ಕೊಡ್ತಾ ಹೋದಾಗ ನಮಗೇನಾಗುತ್ತೆ, ಈಸಿ, ಭಾಳ ಈಸಿ ಇದೆ. ಅದು ನಾನು ಒಂದು 20 ಕನ್ಸ್ಯೂಮರ್ದು ಅದು ಬೇರೆ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಅದ್ರ ಬಗ್ಗೆ ನಾವು ಮತ್ತೆ ಮಾತಾಡೋಣ. ಈ ಆಫರನ್ನು ಎಲ್ಲರೂ ಮಾಡಿ. ಆಮ್ಯಾಗ ಈಗ ನಮಗೆ ಟೈಮ್ ಇಲ್ಲ, ಬರೇ ನಿಮ್ಗೆ ಎಷ್ಟಿದೆ ಈಗ ಭಾಳ ಒಂದು 8-9 ದಿನ ಟೈಮ್ ಇದೆ ಅಷ್ಟೇ. 9 ದಿನದಲ್ಲಿ ಈಗ ನಿಮ್ಮ ಹೊಸದಾಗಿ ಮೆಂಬರ್ ಆದವರು, ಮೆಂಬರ್ ಮಾಡೋರನ್ನ, ಆಮೇಲೆ ಯಾರೆಲ್ಲ ಸ್ಟಾರ್ ಇದ್ದಾರೆ, ಸ್ಟಾರ್ ರೂಬಿ ಇದ್ದಾರೆ, ಎಲ್ಲರಿಗೂ ಈ ಆಫರನ್ನು ಮಾಡಿಸಿ ಅವರಿಗೆಲ್ಲ ಆಫರ್ ಕೊಡಿಸಿ, ಅವರಿಗೆ ಬೋನಸ್ ಡಬಲ್ ಟ್ರಿಪಲ್ ಬಂದಂಗೆ ಆಗುತ್ತೆ. ಬೋನಸ್ ಏನಾಗುತ್ತೆ, ಸ್ವಲ್ಪ ಫಸ್ಟಿಗೆ ಸ್ವಲ್ಪ ಕಡಿಮೆ ಬರ್ತದೆ, ಬಟ್ ಈ ಆಫರಿಂದ ಏನಾಗುತ್ತೆ, ನಿಮ್ಮ ಕೆಳಗಡೆ ಎಷ್ಟು ಜನರಿಗೆ ನೀವು ಆಫರ್ ಮಾಡಿಸ್ತೀರಿ, ನಿಮ್ಮ ಬೋನಸ್ಸು 3 ಪಟ್ಟು ಜಾಸ್ತಿ ಆಗುತ್ತೆ. ಪ್ಲಸ್ ಅದ್ರ ಜೊತೆಗೆ ಇದು ಗಿಫ್ಟ್ ಬೇರೆ, ಓಕೆ, ಸರ್ಟಿಫಿಕೇಟ್ ಬೇರೆ, ಮೆಡ್ಲ್ ಬೇರೆ, ಇವೆಲ್ಲ ಇರ್ತವೆ. Okay friends, thank you very much. ಎಲ್ಲರೂ ಚೆನ್ನಾಗಿ ಮಾಡಿ, ಗುಡ್.